ನಾನು ಮ- ಈಗ ಎಂಟತ್ತು ದಿವಸ ಹಿಂದೆ ಬೆಂಗಳೂರಿಗೆ ಹೋಗಿದ್ದೆ. ಬೆಂಗಳೂರಲ್ಲಿ ನಮ್ಮ ಗೋಕಾಕ್ ಜನ ಮತ್ತು ಬೇರೆ ಬೇರೆ ಜನ ನನಗೆ ಫೋನ್ ಮಾಡಿದರು, ಅಣ್ಣ ಎಲ್ಲಿದ್ದೀರಿ, ಯಾಕಪ್ಪ ಅಂದೆ. ಇಲ್ಲ, ವೈನಿಯವ್ರಿಗೆ ಆರಾಮಿಲ್ಲಲ್ಲ, ಅದಕ್ಕೋಸ್ಕರ ಇಲ್ಲಿ ಒಬ್ಬರು ಗುರುಗಳಿದ್ದಾರೆ, ಅವ್ರ ಹತ್ರ ಬಂದು ಆಶೀರ್ವಾದ ಪಡೆದ್ರೆ ಎಲ್ಲ ರೋಗ ನಿವಾರಣೆ ಆಕೈತಿ, ನೀವು ಇಲ್ಲಿ ಬರ್ರಿ, ಎಲ್ಲ ಹಕೀಕತ್ ತಿಳಿತಿದ್ರು. ನಾನು ಇಮಿಡಿಯೇಟಾಗಿ ವಿಜಯಪುರಕ್ಕೆ ಹೋದೆ ನಾನು ದೇವನಹಳ್ಳಿಗೆ. ಅಲ್ಲಿ ಹೋದ ತಕ್ಷಣ ಹಜರತ್ ಹಾಜಿ ಮಾಮ್ ಔಲಿಯಾಕ್ರಾಮ್ ದರ್ಗಾ ಇದೆ ಅಲ್ಲಿ. ಆ ದರ್ಗಾ ಪಕ್ಕಕ್ಕೆ ನಮ್ಮ ಸುನ್ನಿ ಉಸ್ತಾದ್ ಅಂತಿರ್ತಾರೆ. ಅಲ್ಲಿ ಹೋದ ತಕ್ಷಣ ನೋಡಿದ್ರೆ ಜನರು ಭಾಳ ಜನ ಇದ್ದರು ಅಲ್ಲಿ. ನಾನು ಕೇಳಿದೆ, ಏನಪ್ಪ ಇದು ಎಷ್ಟು ಜನ ಕೂಡಿದ್ರಿ ನೀವು, ಏನು ಸಮಾಚಾರ ಅಂತ ಕೇಳಿದೆ ನಾನು. ಇಲ್ಲ ಸರ್, ಇಲ್ಲಿ ಭಾಳ ಜನ ರೋಗ ನಿವಾರಣೆ ಆಗೈತಿ. ನಾನು ಒಂದು ಜಸ್ಟ್ ಕೇಳಿದೆ, ನಿಮಗೇನಾಗಿತ್ತು? ನನಗೆ ಕ್ಯಾನ್ಸರ್ ಆಗಿತ್ತು, ಕ್ಯೂರ್ ಆಯಿತು. ಇಲ್ಲ, ನಾವು ಬರ್ಬೇಕಾದ್ರೆ ರಿಪೋರ್ಟ್ ತಂದಿದ್ದು ಕ್ಯಾನ್ಸರ್ ಇತ್ತು, ಮತ್ತೀಗ ರಿಪೋರ್ಟ್ ತಂದಿದ್ದು ನಿಲ್ಲಾಗಿದೆ ಅಂತಂದರು. ಆಮೇಲೆ ಕೆಲವು ಜನ ಕಿಡ್ನಿ ಫೇಲ್ ಆಗಿತ್ತು ಅಂದರು. ಈಗ ನಮ್ಮದೆಲ್ಲ ಡಯಾಲಿಸಿಸ್ ಬಂದಾಗಿಬಿಟ್ಟಿದೆ, ನಾವು ಆರಾಮಾಗಿದ್ದೇವೆ ಅಂದರು. ಹಾರ್ಟ್ ಪೇಷಂಟ್ ನಮಗೂ ಇಷ್ಟು ಬ್ಲಾಕ್ ಆಗಿದ್ದು, ಎಲ್ಲ ರೋಗದವರು ಎಲ್ಲ ಥರ ಥರ ನನಗೆ ಹೇಳಿದರು. ಆಯ್ತಪ್ಪ, ನನಗೆ ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ ಅಂತ ತಿಳ್ಕೊಂಡು ನಾನು ಭೇಟಿಯಾಗಿ ನಮ್ಮ ಮಿಸ್ಸಸ್ ಬಗ್ಗೆ ಹೇಳ್ಬೇಕಂತೇಳಿ ಹೋದೆ. ಭೇಟಿಯಾದೆ ಅವರಿಗೆ. ಅವರು ರಿಪೋರ್ಟ್ ಕೊಡಿ ಅಂದರು. ರಿಪೋರ್ಟ್ ಕೊಟ್ಟೆ ಅವರಿಗೆ. ಅವರು ರಿಪೋರ್ಟ್ ನೋಡಿ, ಇಲ್ಲ ಅವ್ರಿಗೆ ಬ್ರೈನಲ್ಲಿ ಸ್ಟ್ರೋಕ್ ಆಗಿದೆ, ಮೆದುಳಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ, ಸ್ವಲ್ಪ ನಿಧಾನವಾಗಿ ಆರಾಮಾಗುತ್ತೆ, ಬಟ್ ಆರಾಮಾಗುತ್ತೆ, ನೀವೇನು ವರಿ ಮಾಡಬೇಡಿ ಅಂತೇಳಿ ಒಂದು ಬಾಟಲ್ ನೀರು ಆಮೇಲೆ ಆಯಿಲ್ ಕೊಟ್ಟರು. ತಲೆಗೆ ಹಚ್ಚಿರಿ, ಈ ನೀರನ್ನು ಎರಡು ಎಳೆ ಕುಡಿಸ್ತಾ ಹೋಗ್ರಿ, ದೇವ್ರ ದಯದಿಂದ ಅಲ್ಲ ಇದ್ದಾನೆ, ಎಲ್ಲ ನೀವು ರೋಗ ನಿವಾರಣೆ ಆಗುತ್ತೆ ಅಂದರು. ನಾನು ಅವ್ರೇನಂದ್ರು ತಿರ್ಗಾ, ಇಲ್ಲ ನೀವು ನಿಮ್ಮ ಮಿಸ್ಸಸ್ಸನ್ನು ಇಲ್ಲಿ ಕರ್ಕೊಂಬನ್ನಿ ದೇವಸ್ಥಾನಕ್ಕೆ, ನಾನು ನೋಡ್ತೇನೆ ಅವ್ರಿಗೆ. ನಾನು ಒಂದು ರಿಕ್ವೆಸ್ಟ್ ಮಾಡಿ ಗುರುಗಳನ್ನು ನೋಡಿರಿ, ನಮಗಷ್ಟು ದೂರಿಂದ ಬರ್ಲಿಕ್ಕೆ ಆಗೋದಿಲ್ಲ, ನೀವೇ ಅಲ್ಲಿ ಮೀರಜ್ಗೆ ಬಂದರೆ ಒಳ್ಳೆಯದಾಗತ್ತೆ ಅಂತ. ಆಯ್ತಪ್ಪ ಬರ್ತೇನೆ, ಡೇಟ್ ಫಿಕ್ಸ್ ಮಾಡಂತ. ಮರುದಿವ್ಸ ಹೋಗಿ ಮತ್ತೆ ಡೇಟ್ ಫಿಕ್ಸ್ ಮಾಡಿ ಹದಿನೇಳು ಜನವರಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಡೇಟ್ ಕೊಟ್ಟರು. ಆಮೇಲೆ ಒಂದು ಕಂಡೀಷನ್ ಹೇಳಿದರು, ನಿಮ್ಮ ಮಿಸ್ಸಸ್ಸನ್ನು ನೋಡ್ಲಿಕ್ಕೆ ನಾನು ಮೀರಜ್ಗೆ ಬರ್ತೀನಿ, ಬಟ್ ಎಷ್ಟು ಜನ ರೋಗಿದ್ದಾರೆ, ಒಂದು ಸಾವಿರ ಜನ ಇಲ್ಲಿ, ಪಾಪ ಲಕ್ಷಾಂತರ ರೂಪಾಯಿ ಹಾಕಿ ಅವ್ರಿಗೆ ಬೇರೆ ಕಡೆ ತೋರಿಸ್ಲಿಕ್ಕೆ ಆಗೋದಿಲ್ಲ, ಅಂಥ ಜನರಿಗೆ ಎಲ್ಲರೂ ಸೇರಿಸಿ ಒಂದು ಕಡೆ ಒಂದು ಹಾಲ್ ಮಾಡಿ ಎಲ್ಲರಿಗೂ ಕೂಡಿಸ್ಪ, ನಾನು ಎಲ್ಲರಿಗೂ ಆಶೀರ್ವಾದ ಮಾಡ್ತೀನಿ, ಮತ್ತು ಎಷ್ಟೋ ಜನ ಬರಲಿ ಅವ್ರಿಗೆ ಅನ್ನ ಸಾರು ಮಾತ್ರ ಊಟ ಮಾಡಿಸೋರಿಗೆ ಅಂತ. ಆಯ್ತು ರೀ, ನಾ ಅದು ಫ್ರೀ ಟ್ರೀಟ್ಮೆಂಟ್, ಅವ್ರು ಒಂದು ರೂಪಾಯಿ ತೊಗೊಳೋದಿಲ್ಲ, ದುಡ್ಡಿಲ್ಲ ಅಲ್ಲಿ, ಹಾಂ ಫ್ರೀ ಟ್ರೀಟ್ಮೆಂಟ್ ಎಲ್ಲರಿಗೂ ರೀ. ಅದು ಅಷ್ಟು ಮಾಡಿ ಅಂತ ನಾನು ಬಂದು ಮಿರಜ್. ಆಮೇಲೆ ಅವ್ರೇನಂದರು, ನಿಮ್ಮ ಊರು ಯಾವುದು? ನಂದು ಗೋಕಾಕ್ ಅಂದೆ. ಇಲ್ಲ, ಗೋಕಾಕದಲ್ಲಿ ನಿಮ್ಮ ಹೊಲದಲ್ಲಿ ಒಂದು ದರ್ಗಾ ಇದೆ, ಅದು ಹೌದಿದೆ ರೀ, ಹಜರತ್ ಇಸಾಮುದ್ದೀನ್ ಶಾ ದರ್ಗಾ ಇದೆ. ಗುರುಗಳು ಅಲ್ಲಿ ಬರ್ತೀರಾ ನೀವು ಅಂದು. ಫಸ್ಟ್ ನಾನು ಆ ದರ್ಗಾಕ್ಕೆ ಹಾಜರಾಗ್ತೀನಿ, ನಂತರ ನಾನು ಬ ಮಿರಜ್ಗೆ ಬಂದು ನಿಮ್ಮ ಮಿಸ್ಸಸ್ ನೋಡ್ಕೊಂಡು ಆಮೇಲೆ ಎಲ್ಲರ ಜನ ನೋಡ್ತೀನಿ. ಅದಕ್ಕೆ ಏನಂದ್ರೆ ಈಗ ಎಲ್ಲ ನಮ್ಗೆ ಗೋಕಾಕ್ ಬರ್ತೇನೆ, ಮತ್ತು ನಮ್ಗೆ ಚಲೋ ಆಯ್ತು. ನಮ್ಮಲ್ಲಿ ಜನ ಒಂದು ಎರಡು ತಾಸು ಇದ್ದರೆ ಎಷ್ಟು ಜನಕ್ಕೆ ಅನುಕೂಲ ಆಕೈತಿ, ರೋಗ ಇದ್ದವರು ಎಲ್ಲರೂ ಬಂದು ಅವ್ರ ಹತ್ರ ಆಶೀರ್ವಾದ ಪಡೆದ್ರೆ ಅದು ದೇವ್ರಿಗೆ ಬಿಟ್ಟದ್ದು, ಅವ್ರು ಯಾರಿಗೆ ಗುಣ ಆಗ್ತದೋ ಯಾರಿಗಿಲ್ಲ. ಬಟ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಅವರಿಂದ ಗುಣ ಆಗುತ್ತೆ.
ಹ್ಞೂ
ಲಕ್ಷಾಂತರ ಜನ ಗುಣ ಪಟ್ಟಿದ್ದಾರೆ ಅಲ್ಲಿ.
ಸರ್, ಈಗ ನಾಳೆ ಇವರು ಎಷ್ಟು ಗಂಟೆಗೆ ಇಲ್ಲಿ ಬರ್ತಾರೆ ಸರ್?
ಅವರು ಹತ್ತು ಹತ್ತು ಗಂಟೆಗೆ ದರ್ಗಾಕ್ಕೆ ಬರ್ತಾರೆ.
ಓಕೆ.
ಅವರು ಬೆಳಿಗ್ಗೆ ಬೆಳಗಾಂ ಎಂಟೂವರೆಗೆ ಬರ್ತಾರೆ, ನಾನು ಹೋಗಿ ಕರ್ಕೊಂಬರ್ತೇನೆ.
ಓಕೆ.
ಇಲ್ಲಿ ನಾಷ್ಟ ಮಾಡಿಕೊಂಡು ಅಲ್ಲಿ ದರ್ಗಾಕ್ಕೆ ಬರ್ತಾರೆ ಹತ್ತು ಗಂಟೆಗೆ.
ಈಗ ಈಗ ಹೊರಗಿನ ಜನಕ್ಕೆ ಸರ್ ಎಷ್ಟು ಗಂಟೆಯಿಂದ ಭೇಟಿ ಆಗಕ್ಕೆ ಅವ್ರಿಗೆ?
ಹತ್ತರಿಂದ ಹನ್ನೆರಡು ಗಂಟೆ ರೀ.
ಹನ್ನೆರಡು ಗಂಟೆ.
ಹನ್ನೆರಡು ಹನ್ನೆರಡು ಮೇಲೆ ನಿಲ್ಲೋಲ್ಲ ರೀ ಅವ್ರು ಡೈರೆಕ್ಟ್.
ಓಕೆ.
ಮತ್ತು ಮಿರಜಲ್ಲಿ ಭಾಳ ಜನ ಸೇರ್ಯಾರ ಅಲ್ಲಿ.
ಓಕೆ. ಓಕೆ.
ಮತ್ತು ಈ ಜನ ಅಲ್ಲಿಗೆ ಬರೋದು ಬೇಡ ಪಾಪ, ಈ ಬಸ್ಸಿಗೆಲ್ಲ ಯಾಕೆ ಮೊದಲ ಪುವರ್ ಅದು ಎಷ್ಟು ಜನ ಪುವರ್ ಅದಾರಲ್ಲ ಎಲ್ಲರೂ ಒಂದು ಸೈಡ್ ಸೇರಲಿ ಇಲ್ಲೇ, ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಅವ್ರು ಆಶೀರ್ವಾದ ಪಡ್ಕೊಂಡು ಹೋಗಲಿ.
ಹ್ಞೂ ಹ್ಞೂ. ಸೊ ಈಗ ಎಲ್ಲರೂ ಸ್ ಎಲ್ಲರೂ ಎಲ್ಲಿ ಬರ್ಬೇಕು ಸರ್? ಇದು ಯಾವ ಯಾವ ಪ್ಲೇಸಲ್ಲಿ ಬರ್ಬೇಕು?
ಹಾಂ, ಹಜರತ್ ಇಸಾಮುದ್ದೀನ್ ಶಾ ದರ್ಗಾ, ಶಿಂಗಳಾಪುರ್, ಗೋಕಾಕ್.
ಓಕೆ.
ಬರಬೇಕಾದ್ರೆ ಅವರು ಯಾವುದೋ ದೊಡ್ಡ ರೋಗದಿದ್ದರೆ ಅವರು ಕಂಪಲ್ಸರಿಯಾಗಿ ಅವರು ಡಾಕ್ಟರ್ ರಿಪೋರ್ಟ್ ತಂದು ತೋರಿಸ್ಬೇಕು.
ಹ್ಞೂ ಹ್ಞೂ. ತೊಗೊಂಬರ್ಬೇಕು. ಓಕೆ.
ಆ ರಿಪೋರ್ಟ್ ಮೇಲೆ ನಿಮ್ಗೆ ಟ್ರೀಟ್ಮೆಂಟ್ ಅವರು ಟ್ರೀಟ್ಮೆಂಟ್ ಅಂದ್ರೆ ಆಶೀರ್ವಾದ ಅಷ್ಟೇ.
ಟ್ರೀಟ್ಮೆಂಟ್ ಮಾಡಿ.
ನಾವು ನಮ್ಮ ತಮ್ಮನ ಮಗಳು ಒಂದು ಏಳೆಂಟು ತಿಂಗಳಿಂದ ಸಂತೋಷ್ ಪ್ರಭು ಡಾಕ್ಟ್ರು ಕೊಲ್ಹಾಪುರ್ನಲ್ಲಿ ಅಡ್ಮಿಟ್ ಇದ್ದಾರೆ. ನಾವು ಭಾಳ ಎಲ್ಲ ಹಾಸ್ಪಿಟ್ಲ್ ತೋರ್ಸಿದ್ವಿ ರೀ ಬೇರೆ ಕಡೆ, ಮತ್ತೆಲ್ಲ ಭಾಳ ಕಡೆ ಇದು ಮಾಡಿದ್ರು ಅದು ಕ್ಯೂರ್ ಆಗಿ ಆಗಿ ಇದಾಗ್ತಿರ್ಕಿಲ್ಲ ರೀ. ಬ್ಲಡ್ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಇತ್ತು. ನಮ್ಗೆ ಮುಲ್ಲಾ ಚಾಚಾ ಅವರು ಹೇಳ್ರು, ಹಿಂಗೆ ಹಿಂಗೆ ಬೆಂಗಳೂರಲ್ಲಿ ದೇವನಹಳ್ಳಿ ಅಲ್ಲಿ ಒಬ್ಬರು ಋಷಿ ಗುರುಗಳು ಅದಾರು, ಹೊರಗಡೆ ಹೋದ್ರೆ ರೋಗ ಗುಣಮುಖ ಆಗ್ತೈತಿ ಅಂತ ಹೇಳಂತಲೇ ನಮ್ಗೆ ಕರ್ಕೊಂಡು ಹೋದ್ರು ಅವ್ರು ಚಾಚಾ. ಕರ್ಕೊಂಡು ಹೋದರು. ಕರ್ಕೊಂಡು ಹೋದ ತಕ್ಷಣ ಅವರು ನಮ್ಗೆ ನೀರು ಮತ್ತು ಎಣ್ಣೆ ಮಂತ್ರಿಸಿ ಇದು ಮಾಡಿಕೊಡ್ರಿ ಸರ್, ಕೊಡಿರಿ, ಇದೊಂದು ಸ್ವಲ್ಪ ಯಾವ ಯಾವ ಟೈಪ್ ಇದು ಮಾಡೋದು ಯೂಸ್ ಮಾಡೋದು ಅದೆಲ್ಲ ನಮ್ಮ ಸಿಸ್ಟಮೆಟಿಕ್ಕಾಗಿ ಹೇಳ್ರು. ಹೇಳಂತಲೇ ನಾವು ಬಂದು ಇದು ಇಮಿಡಿಯೇಟ್ ಆ ಥರ ಇದು ಮಾಡಕತ್ತು ಸರ್. ಯಾವ ಟೈಪ್ ಮಾಡಬೇಕು, ದಿವ್ಸದಾಗ ಎಷ್ಟು ಸಲ ಇದು ಮಾಡಬೇಕು, ನೀರು ಕುಡಿಬೇಕು, ಎಣ್ಣೆ ಇದು ಮಾಡಬೇಕು, ಮಾಲೀಶ್ ಮಾಡಬೇಕು, ಆ ಥರ ಎಲ್ಲ ಮಾಡಿದ್ದು. ಈಗ ನಮ್ಮ ಆ ಟೋಟಲಿ ನಮ್ಮ ಹುಡುಗಿದ ರಿಪೋರ್ಟ್ ನಾರ್ಮಲ್ ಬಂದಿದೆ ಸರ್.
ಹ್ಞೂ ಹ್ಞೂ
ಈಗ ನಾವು ಸ್ವತಃ ನಮ್ಗೆ ಇದು ಪ್ರಾಕ್ಟಿಕಲ್ ಆಗಿದೆ ಸರ್. ಇದು ನಮ್ಗೆ ಇದು ರಿಯಲಿ ಹ್ಞೂ ಮೂರು ದಿವಸದಲ್ಲಿ ಆಗಿದೆ ಸರ್.
ಹ್ಞೂ ಹ್ಞೂ ಓಕೆ
ಇದು ಬೇಕಾದ್ರೆ ನಾ ಎಲ್ಲ ರಿಪೋರ್ಟು ತಂದು ತೋರಿಸ್ತೀನಿ ಸರ್. ಅದು ಇದರಲ್ಲಿ ಏನು ರೀ ಔಷಧ ಅದ ಇದು ರೊಕ್ಕ ರೂಪಾಯಿ ಏನಿಲ್ಲ, ಬರೀ ಅವರು ಫ್ರೀ ಟ್ರೀಟ್ಮೆಂಟ್.
ಓಕೆ ಹ್ಞೂ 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 ಹ್ಞೂ
ಅವ್ರ ಆಶೀರ್ವಾದ ಪಡೆದ್ರೆ ಹಂಡ್ರೆಡ್ ಪರ್ಸೆಂಟ್ ಗುಣ ರೋಗ ಗುಣಮುಖ ಆಗ್ತದೆ ಸರ್.
ಓಕೆ.
ಇಷ್ಟು ಹೇಳ ಇಷ್ಟು ಹೇಳೋಕ್ಕೆ ಬಯಸ್ತೀನಿ
ಸೊ ನಾಳೆ ಇವ್ರು ಬರ್ತಾ ಇದ್ದಾರೆ, ನೀವು ಗೋಕಾಕ್ ಜನಕ್ಕೆ ಏನು ಹೇಳ್ತಾ ಇದ್ದಾರೆ, ಅವ್ರಿಗೆ ಏನು ಸಂದೇಶ ಕೊಡ್ತಾ ಇದ್ದಾರೆ?
ಸರ್. ಈಗ ನಮ್ಗೆ ಆಗಿದ್ದು ಪ್ರಾಕ್ಟಿಕಲ್ ಆಗಿದೆ ಸರ್. ನಮ್ಗೆ ಅವ್ರನ್ನ ಕನ್ವಿನ್ಸ್ ಮಾಡಿ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಓಕೆ.
ಮತ್ತು ಈ ಥರವಾಗಿ ವಿಶ್ವಾಸ ಇಡ್ಬೇಕು ಸರ್.
ಹ್ಞೂ ಹ್ಞೂ ಹಾಂ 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 ರೈಟ್.
ಯಕೀನ್ ಅಂತಾರಲ್ಲ, ಭರೋಸಾ ಭರೋಸಾ ಭಾಳ ಇಂಪಾರ್ಟೆಂಟ್. ಇದನ್ನು ಬಿಡಪ್ಪ ಅಂತಂದ್ರೆ ಯಾವುದೂ ಆಗೋದಿಲ್ಲ.
ಹ್ಞೂ ಹ್ಞೂ ಹೌದು.
ಮೈನ್ ಇಂಪಾರ್ಟೆಂಟ್ ಮನುಷ್ಯ ಭರೋಸಾ ಇಡ್ಬೇಕು, ಯಕೀನ್ ಇಡ್ಬೇಕು.
ಹ್ಞೂ ಹ್ಞೂ
ಯಕೀನ್ ಇಟ್ಟರೆ ಈಗ ದೇವ್ರು ಅದಾನಪ್ಪ ಅಂದ್ರೆ ನಾವು ಯಕೀನ್ ಇಟ್ಟು ನಮಾಜ್ ಮಾಡ್ತೀವಿ ರೀ. ದೇವ್ರು ಎಲ್ಲಿ ಅದಾನಪ್ಪ ಅಂದ್ರೆ ಎಲ್ಲಿ ತೋರ್ಸಕ್ಕೆ ಆಗೋದಿಲ್ಲ ರೀ, ಹೌದಿಲ್ಲ ರೀ?
ಹಾಂ
ಅದನ್ನ ಒಂದು ಭರೋಸಾ ಯಕೀನ್ ಇಟ್ಟು ಕೆಲಸ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ದೇವ್ರು ಏನು ಮಾಡ್ತಾನೆ ರೀ, ಅದಕ್ಕೆ ನಮ್ಗೆ ಕಮ್ಮಿ ಮಾಡ್ತಾನೆ.
ಓಕೆ.